ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ಎಲೆಕ್ಟ್ರಿಕಲ್ ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ, ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್, ಟಾಟಾ ಟಿಯಾಗೋ EV ರೀ.
ಟಾಟಾ ಟಿಯಾಗೋ EV ಐತ್ರಿ ಕಾರ್ ಹೆಸರು?
ಹಾಂ, ಹೌದು ರೀ.
ಓಕೆ ಸರ್, ಏನೈತ್ರಿ ಮಾಡಲು?
2023 ರೀ.
2023 ಐತ್ರಿ ಮಾಡಲು?
ಹಾಂ, ಹೌದು, 23.
ಓಕೆ ಸರ್, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ನಾನು ತರ್ಡ್ ಓನರ್ ರೀ, ತೊಗೊಳೋರು ಫೋರ್ತ್ ಓನರ್ ಆಗ್ತಾರೆ.
ಹೌದ್ರಾ?
ಹಾಂ, ಹೌದು.
ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್?
ರನ್ನಿಂಗು 33,000 ಅದ ರೀ.
33,000 ಜೆನ್ಯೂನ್ ರನ್ನಿಂಗ್, ಶೋರೂಮ್ ಕಡೆ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ಎಲ್ಲ ಶೋರೂಮ್ ಸರ್ವಿಸೇ ಆಗಿದೆ.
ಹ್ಞೂ ಹ್ಞೂ
ಶೋರೂಮ್ ಹಿಸ್ಟ್ರಿ ಅದ.
ಓಕೆ ಸರ್, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಐತ್ರಿ sir? Front, back side stepney ಇದೆ ಟೈರು?
ಒನ್ ಟೈರ್ ಇನ್ನೂ ನಿನ್ನೆ ಹಾಕಿದ್ದೀನಿ ರೀ, ಹೊಸ ಟೈರ್ ಅದ. ಮೂರು ಟೈರ್ ಒಂದು 60% ಅದ.
ಓಕೆ, ಸ್ಟೆಪ್ನಿ ಐತಲ್ಲ ರೀ ಅದ್ರ ಜೊತೆಗೆ?
ಏ ಇಲ್ಲ ರೀ, ಇದಕ್ಕೆ ಸ್ಟೆಪ್ನಿ ಬರೋದಿಲ್ಲ, ಪಂಚರ್ ಕಿಟ್ ಬರುತ್ತೆ.
ಹೌದ್ರಾ?
ಸ್ಟೆಪ್ನಿ ಇಲ್ಲ ರೀ ಇದಕ್ಕೆ.
ಓಕೆ, ಇದು ಎಲೆಕ್ಟ್ರಿಕಲ್ ವೆಹಿಕಲ್ ಸ್ಟೆಪ್ನಿ ಕೊಡಲ್ಲ ರೀ ಅವರು?
ಹಾಂ, ಇಲ್ಲ ರೀ, ಸ್ಟೆಪ್ನಿ ಇಡೋಕ್ಕೆ ಪ್ಲೇಸ್ ಇಲ್ಲ ಅದು.
ಹ್ಞೂ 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 ಹ್ಞೂ
ಹಾಗಾಗಿ ಒಂದು ಪಂಚರ್ ಕಿಟ್ ಇರುತ್ತೆ ಅಷ್ಟೇ.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ ಸರ್?
ಏ ಎಲ್ಲ ಗುಡ್ ಕಂಡೀಷನ್ ಅದ ರೀ, ಏನು ಇದಿಲ್ಲ.
ಹ್ಞೂ ಹ್ಞೂ ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಗಾಡಿ ಮೇಲೆ ಈ ಥರ ಏನು ಪ್ರಾಬ್ಲಮ್ ಇಲ್ಲ ರೀ?
ಎಲ್ಲ ಚೆನ್ನಾಗಿದೆ. ಏ ಇಲ್ಲ ಇಲ್ಲ ಇಲ್ಲ. ಇಲ್ಲ ಇಲ್ಲ, ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಫುಲ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್ ಇದೆ.
ಓಕೆ ರೀ ಸರ್. ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು ರೀ?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅದ ರೀ. FC, insurance ಎಲ್ಲ ಇದೆ. ಇನ್ಸೂರೆನ್ಸ್ ಇನ್ನೂ ಫೆಬ್ರವರಿವರೆಗೆ ಅದ.
ಹ್ಞೂ ರೀ, ಓಕೆ. FC ರೀ?
ಏ FC ಇನ್ನೂ 2 ಇಯರ್ ಗಾಡಿ ರೀ, ಇನ್ನೂ ಅದ.
ಓಕೆ, ಇದಕ್ಕೆ 15 ವರ್ಷ ತನಕ ಬರ್ತೈತೆ ರೀ?
15 ವರ್ಷ ಬರುತ್ತೆ, ಈಗ 2 ವರ್ಷ ಆಯಿತು.
ಹ್ಞೂ, ಓಕೆ ಸರ್. ಇವಾಗ ಸರ್, ಇದು ಮೈಲೇಜಲ್ಲಿ ಏನು ಬರ್ತದೆ ರೀ?
ಮೈಲೇಜ್ ಒಮ್ಮೆ ಚಾರ್ಜ್ ಮಾಡಿದರೆ 200 ಪ್ಲಸ್ ಬರ್ತಾರೆ ರೇಂಜ್.
ಒಂದು ಸರ್ತಿ ನೀವು ಚಾರ್ಜ್ ಮಾಡಿದ್ರಂದ್ರೆ 200 ಪ್ಲಸ್ ತನಕ?
ಹಾಂ, 200 ಪ್ಲಸ್ ಬರ್ತಾರೆ.
ಅಂದರೆ ಇದು ಎವರೇಜ್ ಒಂದು ಸ್ಪೀಡ್ ಎಲ್ಲಿ ತನಕ ಹೋದ್ರೆ ಸರ್? ಸ್ಪೀಡ್ ಮ್ಯಾಗ ಡಿಪೆಂಡ್ ಆಗುತ್ತಲ್ಲ ರೀ?
ಹಾಂ, ಸ್ಪೀಡ್ ಮೇಲೆ ಡಿಪೆಂಡ್ ಆಗುತ್ತೆ ರೀ. ಒಂದು ರೇಂಜ್ಗೆ 80, 90, 70 ಈ ಥರ ಹೊಡೆದ್ರಂದ್ರೆ 200 ಪ್ಲಸ್ ಬರ್ತಾರೆ.
ಹಾಂ, 70ರಿಂದ 80 ಸ್ಪೀಡ್ ಹೊಡೆದ್ರೂ ಒಂದು 200 ರೇಂಜಿಗೆ ಬರ್ತೈತೆ ರೀ. ಒಂದು ಪ್ಲಸ್ ಒಂದು 100 ತನಕ ಪ್ಲಸ್ ಹೊಡೆದ್ರೆ ರೀ?
ಬರುತ್ತೆ, ಬರುತ್ತೆ.
ನಾವಂತ ಅಷ್ಟು ಹೊಡೆದಿಲ್ಲ ರೀ, ಒಟ್ಟು ಬರ್ತೆ ರೀ, ಒಟ್ಟು ಒಂದು 10-20 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಬರುತ್ತೆ.
ಹೆಚ್ಚು ಕಡಿಮೆ ಆದ್ರೂ ಒಟ್ಟು 180, ಒಟ್ಟು 200 ತನಕ ಒಟ್ಟು ಒಳಗಡೆ ಅಂತೂ ಬಂದೇ ಬರ್ತೈತೆ ರೀ.
ಹಾಂ, 200, 200 ಸ್ವಲ್ಪ 10+ ಹೆಚ್ಚು ಕಮ್ಮಿ ಬರುತ್ತೆ.
ಹ್ಞೂ, ಓಕೆ ರೀ ಸರ್. ಗಾಡಿ ಒಳಗೆ ಇಂಟೀರಿಯರ್ ಏನೇನು ಬರ್ತದೆ ಸರ್ ಇದು ಎಲೆಕ್ಟ್ರಿಕಲ್ ವೆಹಿಕಲ್ ಆಗಿರೋದ್ರಿಂದ?
ಏ ಇಲ್ಲ ರೀ, AC, 2 air bag, ABS ಎಲ್ಲ ಇದೆ ರೀ.
ಎಲ್ಲ
ಚೆನ್ನಾಗಿದೆ, ಟಾಪ್ ಎಂಡ್ ಮಾಡೆಲ್ ರೀ. TataTiagoEV XZ+ top end model.
Top end vehicle ಏನು ತೊಗೊಂಡ್ರೆ ಏನು ಎಕ್ಸ್ಟ್ರಾ ಫಿಟೆಡ್ ಏನು
ಬ್ಯಾಕ್ ಬ್ಯಾಕ್ ವೈಪರು ಏನಿಲ್ಲ ರೀ, ₹1 ಖರ್ಚಿಲ್ಲ, ಎಲ್ಲ ಅದ. Back wiper, power window, power steering, AC, air bag ಎಲ್ಲ ಅದ.
ಎಲ್ಲ ಫೀಚರ್ಸ್ ಐತ್ರಿ ಒಳಗಡೆ?
ಹಾಂ, ಎಲ್ಲ ಫೀಚರ್ ಲೋಡೆಡ್ ಅದ.
ಓಕೆ ಸರ್, ಇದು ಲೋನ್ದಾಗ ಐತೆ, ಫುಲ್ ಕ್ಯಾಶ್ ಆಗೈತೆ ರೀ ಇವಾಗ?
ಏ ಫುಲ್ ಕ್ಯಾಶ್ ರೀ, ಯಾವ ಲೋನ್ ಇಲ್ಲ ಏನಿಲ್ಲ, ಕ್ಲಿಯರ್ ಅದ ರೀ.
ಓಕೆ ಸರ್, ತಾವೇನು ಹೇಳ್ತಿದ್ರಿ ಸರ್, ಕೋಟ್ ಏನು ಮಾಡ್ತಿದ್ರಿ ಪ್ರೈಜು?
ನಾನು 680 ಹೇಳ್ತೀನಿ ರೀ. ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀನಿ.
ಓಕೆ ಸರ್, ಮಾಡೆಲ್ ಬಂದ್ಬಿಟ್ಟು 2023 ಮಾಡಲು, ತಾವು ತರ್ಡ್ ಓನರು, ತೊಗೊಳೋರು 400 ಆಗ್ತಾರೆ.
ಹಾಂ, ಹೌದು ಹೌದು ಹೌದು.
ಓಕೆ ಸರ್, ನೀವು ಹೇಳಕತ್ತಿದ್ದು 6,80,000.
ಹಾಂ, ಹೌದು ರೀ.
ಓಕೆ ಸರ್, ಕೊಡೋ ರೇಟ್ ಏನು ರೀ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ ಒಂದು ನೆಗೋಷಿಯಬಲ್ ರೇಟು?
ಎಲ್ಲ ಏನೋ ಸ್ವಲ್ಪ ರೀ ಬರಲಿ ರೀ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ. ನಾನು ತೊಗೊಂಡು ಈಗ 3 ತಿಂಗ್ಳು ಆಯ್ತು ರೀ ಇದನ್ನು ತೊಗೊಂಡು.
ಹ್ಞೂ ಹ್ಞೂ ಹ್ಞೂ
ನಾನು ಸ್ವಲ್ಪ ಅಮೌಂಟಿಂದ ಇದಿರೋದಕ್ಕೆ ಕೊಡ್ತಾ ಇದ್ದೀನಿ.
ಓಕೆ ಸರ್. ಸರ್, ಇವಾಗ ಚಾರ್ಜ್ ನೀವು ಎಷ್ಟು ಗಂಟೆ ತನಕ ಹಾಕ್ತೀರಿ ಇದಕ್ಕೆ?
ಒಂದು 6-7 ತಾಸು ಹಾಕ್ಬೇಕು ರೀ. ನೈಟ್ ಒಂದು 6-7 ತಾಸು ಚಾರ್ಜ್ ಹಾಕಿದ್ರೆ 200+ ರೇಂಜ್ ಬರುತ್ತೆ.
6ರಿಂದ 7 ತಾಸ್ದಾಗ ಫುಲ್ ಚಾರ್ಜ್ ಹಾಕದ್ರಿ ಇದು?
ಹಾಂ, ಫುಲ್ ಚಾರ್ಜ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಸರ್, ನೋಡಿರಿ ರೇಟ್ದಾಗ ಇನ್ನೊಂದು ಸ್ವಲ್ಪ ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ.
ಹ್ಞೂ, ಆಯ್ತು ಆಯ್ತು, ಓಕೆ, ಬರಲಿ ರೀ, ಮಾಡ್ತೀನಿ ರೀ.
ಓಕೆ, ಇದು ಇರೋಂಥದ್ದು ಸರ್ ಲೊಕೇಶನ್ ಗಾಡಿ?
ಕೊಪ್ಪಳ ಜಿಲ್ಲಾ, ಕುಷ್ಟಗಿ ರೀ.
ಕುಷ್ಟಗಿ ಟೌನ್ ಸರ್, ಅಕ್ಕಪಕ್ಕ ಹಳ್ಳಿ ರೀ?
ಏ ಇಲ್ಲ ಇಲ್ಲ, ಟೌನೇ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹಾಂ, ಇದೇ ನಂಬರ್ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ಬಂದವ್ರಿಗೆ ಆದಷ್ಟು ಹೆಚ್ಚು ಕಮ್ಮಿ ಕೊಡೋ ಪ್ರಯತ್ನ ಮಾಡಿ.
ಆಯ್ತು ಆಯ್ತು, ಓಕೆ ರೀ.
Okay, thank you sir.
Thank you, thank you.